ಏ ಕರ್ತಾರ ಸಿಂಗ.
ಹೇಳೋ ದಾರ ಸಿಂಗ.
ಮಾತ್ರ ಕಬಡ್ಡಿ ಮಾತ್ರ ಮನಗಂಡ ನೋಡಮ್ಮ.
ಏ ಕಬಡ್ಡಿ ಮನಗಂಡ ಅಲ್ಲ, ಇನ್ನು ಬಾರಿ ಅಕ್ಕಾವ್ ಕಬಡ್ಡಿ.
ಹಾ. ಹಾ.
ಆದ್ರ ನಾವಿಬ್ರು ಒಂದ್ ತಗದ ಮಾಡುದ.
ಏನ?
ಒಟ್ಟ ತಿನ್ನೋದು ಕಡಿಮೆ ಮಾಡುವಂಗಿಲ್ಲ.
ಹೆಂಗೈತಿ?
ಒಟ್ಟ
ಹಂಗಾರ ತಗೋ, ಹಿಡಿ ಶೇಂಗಾ ತಿನ್ನ. ಮತ್ತ ತಿನ್ನೋದಾತ್ರ ಮಾಡಿದವ್ರ ಪೇಲಕತಿ.
ಹಾ, ಗಚ್ಚ ಪೇಲ ಆಕೈತಿ ಅದ ಒಟ್ಟ.
ಇನ್ನು ಇನ್ನು ಮುಂದ್ ನೋಡಕ್ಕೆ ಕಬಡ್ಡಿ ನಮ್ಮ.
ಹಾ, ಎಲ್ಲಿ ಮಟ್ಟ ಹೋಗ್ಬೇಕ ನಮ್ದ?
ಏ.
ದಿಲ್ಲಿ ದಿಲ್ಲಿ.
ಏ ದಾರಾ ಸಿಂಗ ಕರ್ತಾರ್ ಸಿಂಗ ಇಲ್ಲೇ ಹೊಂಟಾರಲ್ಲ, ಕಬಡ್ಡಿ ಹೋಗ್ರು ಏನಾತ್ ಕೇಳ್ತಂಗ. ಓಯ್ ಓಯ್, ಏನ್ರು ಕಬಡ್ಡಿ ಹೋಗಿರ್ಲ, ಏನೇನತ್ತ?
ಏನು ಸಿದ್ಧ, ನಮ್ ಕಬಡ್ಡಿ ಸುದ್ದಿ ಏನ್ ಕೇಳ್ತಿ? ಅವ್ನ ಅವನ ಅಡಿ ನಮ್ ದೂರ ಆಂಧ್ರ ಟೀಮ್ ಹಾಕ್ಯಾರ.
ಹಾ.
ಆ ರಾಜ್ಯದಾಗ ಅವರು ಫುಲ್ ಬೆಳೆದ ಮಕ್ಕಳು.
ಒಟ್ಟ ನಿಮ್ ಮುಂದೆ ಹೇಳ್ತೀನಿ, ಏನ್ ಆ ಟೀಮ್ ಬಂದ ಗ್ರೌಂಡ್ನಾಗ ನಿಂತ್ನ ಒಟ್ಟ ಹುರುಪನ ಹೆಚ್ಚಾಗಿ ಬಿಡ್ತ ನಮಗ.
ಹೋಗ್ಲಿ ಬಿಡು, ಸೋತ್ರು ಏನ್ ಗೆದ್ರು?
ಏ ನೀನು ಅವಸರದಾಗ ಹುಟ್ಟಿದಿಪ್ಪ, ಏಳು ತಕನು ಸಮಾಧಾನ ಇಲ್ಲ ನಿನಗ.
ಹಾ, ಹೇಳ ಹೇಳ.
ಹೇಳ್ತೀನಿ ಕೇಳ್ಸಿದ್ದ, ಅಂಪೈರ್ ಬಂದ್ ಗ್ರೌಂಡ್ನಾಗ ತಾಸ ಹಾರಿಸಿದ, ತಾಸ ನಮ್ದ ಬಿತ್ತ, ಮತ್ತ ಫಸ್ಟ್ ರೈಡು ನಮ್ದ ಬಿತ್ತ.
ತಾಸ್ ನಿಮ್ದ ರೈಡಿಂಗ್ ಹೆಂಗ್ ನಿಮ್ಗ ಕೊಟ್ಟವ?
ಏ ಅವ್ರ ನಮಗ ಬೆಟ್ಟು ಕೊಟ್ರ.
ಹಾ ಹಾ ಹಾ.
ಬೆಟ್ಟು ಕೊಟ್ರು. ಫಸ್ಟ್ ರೈಡರ್ ನಾನ. ಒಟ್ಟ ಏನ ನಟಗೇರಿ ಮುಟ್ಟಿ ಸಡ್ಡ ಬಡದ ಒಳಗ್ ಹಾಕಿಂದೆ. ಒಟ್ಟ ಆ ಕಡೆ ಕಡೆ ನೋಡಿ ಏನ ಬೋನಸ್ ಹಿಂಗ ಏನ್ ಕಾಲ್ ಹೋಗಿದ್ದೆ.
ಹ್ಮ್.
ಸೆಂಟ್ರ್ ಚೇಂಜ್ ಅವ್ರ ಏನ್ ಕೂತಾರ ಗುದ್ದು ಒಳಗ್ ಗೊತ್ತ ಮಂದ್ಯಾಗ ಹೋಗದ್ ಬಿಟ್ರ ನಾನು.
ಹಿಂಗ ತಗದ್ ಹೋದ ಅವ್ರು ತಿಂಡಿ ಮಕ್ಳನ್ನ ಇರ್ಬೇಕ.
ಹೇಳ್ತೇನು ಸಿದ್ಧ ಆದ್ರ ಸುದ್ದಿ, ಇವ್ ಹೆಂಗಿದ್ರು ಔಟ್ ಆಗಿ ಹೋದ ಹೋದ ಆಂಧ್ರ ಟೀಮಿನ ಕ್ಯಾಪ್ಟನ್ ರೈಡಕ್ ಬಂದ್ ಬಂದವನ ನಮ್ಮ ಒಳಗಿನ ಮೂರ್ ಪಾಯಿಂಟ್ ಅನ್ನ ತಗೊಂಡ್ ಹೋದ. ಮೂರ್ ಪಾಯಿಂಟ್ ಹೋದ, ಇವ ಬೌಟ್ ಆದ. ಉಳ್ದವ್ರ ಒಟ್ಟ ನಿಮ್ ಮುಂದೆ ಹೇಳ್ತಾನ, ಮೂರ್ ಮಂದಿ ಉಳ್ದಿವು ಗ್ರೌಂಡ್ನಾಗ. ನನಗೆ ಹೊಟ್ಟ ಖಾರ ಕಲಿಸಿದಂಗ ಆತ. ರೈಡ್ ಹೋಗ್ಬೇಕಂತ ಹೇಳಿ ನಮಸ್ಕಾರ ಮಾಡಿ ಕಾಲ್ ಇಟ್ನಿ.
ಹಿಂಗ್ ಸಿಟಿ ಹೋಗಿದ ನಾಲ್ಕು ಪಾಯ್ಟ ತಂದಿರ್ಬೇಕ್ ನೀ.
ಜೋತಕ ಕೇಳು, ಒಟ್ಟ ಕಾಲ್ ಇಟ್ನಿ.
ಹಾ.
ಇವನ ಸೆಂಟ್ರ್ ಚೈನ್ ನಾವು ಗುದ್ದಿದ್ದ ಬೋನಸ್ ಕಾಲಿಡಾನ. ನಂದು ನೆದರೆಲ್ಲ ಸೆಂಟ್ರ್ ಚೈನ್ ಮ್ಯಾಲ ಇತ್ತ. ಏನ್ ಮಾಡ್ದ ಇವ್ರು ನೋಡ್ಕೋತ ನಿಂತ್ ರೈಡ್ ಆಡಾಕತ್ತಿದ್ನಿ. ಕಾರ್ನರ್ ಚೈನ್ ತಾವ್ ಎಲ್ಲಿಂದ ಬಂದಿದ್ದು ಏನೋ, ಬಂದ್ ಏನು ಬರೀ ಗುದ್ದಿದ್ ನೋಡ, ಹೋಗಿ ಒಟ್ಟು ನಿಮ್ಗೆ ಜಬ್ಬು ಅಂಗಲ್ ಮೇಲೆ ಹೋಗಿ ಬಿದ್ದೀನಿ. ಸಿಂಧದೆಲ್ಲ ಹೊರಗೆ ಬಿತ್ತು.
ಹಿಂದಿನ್ ಬತ್ತು ಮುಂದಿನ ಬತ್ತು.
ಏ ಇವಂಗ ಹಿಂದಿಂದ ಬೀಳೋ ಸುಳ್ಳ, ಏನಿದ್ರು ಮುಂದಿಂದ ಬರ್ತದೆ.
ನೀವಿಬ್ರು ಕಬಡ್ಡಿ ಆಡಿ ಗೆಲ್ಲೋದ್ ನಂಗ್ ಗೊತ್ತೈತಿ, ಹೋಗೋಣ ನಡ್ರಿ.
ಏ ಆದ್ರೂ ನಾವು ತಿನ್ನೋದು ಬಿಡಂಗಿಲ್ಲ.
ಹಾ, ಬೇಕಂದ್ರೆ ಹೆಂಗತ್ತಿತ್ತೇನ
ಹಾ ತೋರು.
ಏ ಬಾಡಪ್ಪ, ನಾನ್ ಕಬಡ್ಡಿ ಆಡವ ಬಿಡವ.
ಏ ನೀನ್ ಕಬಡ್ಡಿ ಆಡವ ಬಾ.
ಬಾ ಆಯ್ತು.
ಆದ್ರೂ ನಾವು ತಿನ್ನೋದು ಬಿಡಂಗಿಲ್ಲ. ಅಟ್ ಹೇಗಿನ ನಾವು.
ನೀವು ಸೋತಿದ್ ನಿಮ್ ಕಾಕಾ ಗೆಲ್ಯಾರ ಗೊತ್ತಾತಂದ್ರ ಮ್ಯಾಚ್ ಜನ ಬಿಡ್ತಾನ ನಿಮ್ಮನ್ನ.
ಏ ನಾವ್ ಒಟ್ಟ ಅವ್ ಏನ್ ಬೇಕಾದಂತ ಆದ್ರ ತಿನ್ನೋದು ಕಮ್ಮಿ ಮಾಡಂಗಿಲ್ಲ ನಾವು.
ಹಂಗೆ ಕೇಳ್ತೀವ ತಾ ತಿನ್ನುದ ತಿನ್ನುದಾದ್ರ ಏ ಬಿಡಂಗಿಲ್ಲ ಒಟ್ಟ ತಿನ್ನುದ.
ತಿನ್ನೋದು ಬಿಡುದು ಬೇಡ. ಅವಾಗ ಹಿಡಿತೈತಿ.
ನಡ್ರಿ ನಡ್ರಿ.
ಬಾ.
ಏ ಕರ್ತಾರ್ ಸಿಂಗ್ ದ್ವಾರಾ ಸಿಂಗ್, ಕಬಡ್ಡಿಗ್ ಹೋದ್ರಿ ಅಲ್ಲ, ಏನಾಯ್ತು?
ಹ್ಮ್ ಇವ್ರದ ಹ್ಮ್ ಹ್ಮ್
ಸುಮ್ಕೊಂಡ್ರು.
ನನಗೆ ಹೇಳಿರ್ಲಿ ಅದ ಸ್ಟೋರಿ ಹೇಳೇನಕಿಗೆ.
ನೀ ಹೇಳಿಕ ನಾವ್ ಬ್ಯಾರೆನ ಹೇಳ್ತೀವಿ.
ಬರಕನ ಹೇಳ ನಾವಾಗ ನನಗನಕ ಬರೀ ಪಾಯ್ಪ ಬರಾಕತೈತಿ ಕಣ್ ಮುಂದ.
ಏನ್ ಲೋಕ ನೋಡ್ಲಿಕ್ ಹುಟ್ಟಿರೋ? ನಿಮ್ ಕಾಕ ಕಬಡ್ಡಿ ಆಡೋ ಸಂಬಂಧ ಏನೆಲ್ಲಾ ಮಾಡಿದ್ರ, ಆದ್ರೂ ಸೋತ್ಕೊಂಡ್ ಬರ್ತೀರಿ, ನಾಚಿಕೆ ಬರಲ್ಲ ನಿಮ್ಗ?
ನೋಡ ನೈನಾ, ಆಟ ಅಂದ ಮೇಲೆ ಸೋಲುದು ಗೆರುದು ಇರುದ. ಎಲ್ಲಾರು ಗೆದ್ಯಾರ, ಆದ್ರ ಸೋಲಾರು ಒಬ್ರ ಬೇಕಲ್ಲ.
ನೋಡ್ ನೈನಾ, ಹದಿನೇಳು ವರ್ಷ ಆತ ಆರ್ ಸಿ ಬಿ ಟೀಮಿನವ್ರ ಕಪ್ ತಂದಿಲ್ಲ. ಏನ ಆ ಟೀಮ್ ಬಿಟ್ಟು ಕೊಡಂಗಿಲ್ಲ ನಾವ. ಇನ್ನು ಕಬಡ್ಡಿ ಆಡೋದು ಬಿಡ್ತೀವನ ಈ ಸಲ?
ಕಪ್ಪ ನಮ್ದ.
ಸಾರೋ ತಿನ್ನಕ.
ಏ ತಿನ್ನೋದು ಕಮ್ಮಿ ಮಾಡೋದು ಬೇಡ.
ಏ ಕಮ್ಮಿ ಮಾಡುವಂಗಿಲ್ಲ, ಅದೇನ್ ಬೇಕಾದಾಗ್ಲಿ ಕಪ್ಪ ಮತ್ತ ಅವ್ರ ಅಪ್ಪ ಎದ್ದು ನಮ್ಮವ.
ಹಾ ಕ ನಮ್ದ.
ಏ ನಿಮ್ ಮೂಗಿನ್ ಶಂಬಿಗ್ ಲಾಟನ್ ಕಟ್ಲಿ, ನಿಮ್ ಕಾಕಾವ್ರ ಆಸ್ತಿ ಎಲ್ಲಾ ಹಾಳ್ ಮಾಡಾತೀರಿ ನೀವು.
ನೈನಾ ಈಗ ಏನಾತ, ತಿರ್ಗಿ ಮರ್ಗಿ ಬರೀ ಆರ್ ಎಕರೆ ಹೋಗೈತಿ,
ನೋಡ, ನಮ್ದು ಊರು ಬಡ್ಯಾಗಿಂದ ಎಂಟು ಎಕರೆ ಹೋದ್ರು ನಾವು ಕಬಡ್ಡಿ ಆಡೋದು ಬಿಡಂಗಿಲ್ಲ.
ಬಿಡಂಗ ಇಲ್ಲ.
ಈ ಸಲ ಕಪ್ಪ
ನಾಂಬದ
ಅಕ್ಕ ಪಾಪರ್ ಇಡ್ರಿ, ನಿಮ್ ಕಾಕ ಕಪ್ ತಯಾರ್ ಮಾಡ್ಯಾನ, ಇನ್ ಊರ್ ಬೀಳ್ತೈತಿ ಬರ್ರಿ ನಿಮ್ಮದು.
ನೀ ಹೇಳಕತ್ತೀನಪ್ಪ ಕಾಕ ಕಾಕ ಇಬ್ಬರು ಹೋಗುನು.
ಅವಾಗ ಯಾರು ಹೇಳ್ರು?
ಕಾಕು ಬಾಯ್ ನೋವುನು.
ಕಾಕ ಒಂದ್ ಜನ ತಾನೆ ಆಮಲ.
ಏ ಬಾವಾ ಹಚ್ಕೊಂಡ್ರಿ ನಿಮ್ ಕಾಕ ಏನೆಲ್ಲ ಮಾಡತ್ತನೋ, ಬರೀ ಬರೀ ಸೋತ ಬರೋದ್ ಮಾಡತ್ತಿರ್ಲ.
ಏ ಮಾರಾಯ, ಎಲ್ಲಾರು ಬರೀ ಗಿಜಾರು ಸೋಲಾರ ಯಾರ?
ನಮ್ಮ ಅಣ್ಣನ ಮಕ್ಕಳು ಕಬಡ್ಡಿ ಹೋಗ್ಯಾವು. ಈ ಸಲ ಕಪ್ ತರ್ತಾರೋ ಏನ್ ಮಕ್ಳು ಹಂಗ ಬರ್ತಾರೋ ನನಗೆ ತಿಳಿ ಗೊತ್ತಾಗೈತಿ ಇದು. ಬಾಗಲ ಯಾವ ಹಾಕ್ಯಾನ ಓ ಬಾವ ಸುಳಿ ಮಗ.
ನಮ್ಮ ಹುಡುಗರು ಒಂದು ಕಬಡ್ಡಿ ಹೋಗ್ಯಾವು, ತಿನ್ಸ ಏನ್ ತಿಂದಾವೋ ಏನ್ ಎಲ್ಲೋ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ರಾಘವೇಂದ್ರ.
ಏ ನಿಮ್ ಕಾಕ ಇಲ್ಲೇ ಕೂತಾನ.
ಇಲ್ಲೇ ಕೂತಾನು ಕರ್ಗಾಲ್ ಸುಳ್ ಮಗ ಇವ.
ಏನಾಯ್ತು ನಿಮ್ದು ಹೂರ್ನ?
ಕಪ್ಪು ಕೊಡ್ತಾನ್ ನಡಿ.
ಆ
ಬೋ ಬೋ
ಕಾಕಾ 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 ಆಶೀರ್ವಾದ ಮಾಡ.
ಬರ್ರಿ ಮಕ್ಕಳೇ ಬರ್ರಿ ಬರ್ರಿ. ಕಪ್ಪ ತರ್ತಾರ ನನ್ಗೆ ಗೊತ್ತಿತ್ತು ಮಕ್ಕಳ್ರೆ, ನನ್ನ ಆತ್ಮವಿಶ್ವಾಸ ಇತ್ತ. ತಂದೆ ತರ್ತಿರೋ ನನಗೆ ಖಂಡಿತವಾಗಿ ಗೊತ್ತಿತ್ತು. ಅಂತೂ ಅಂದ ನಮ್ಮ ಅಣ್ಣಂದ ಹೆಸರು ತಂದ್ರಿ ಹೇಳ.
ಆ
ಕಾಕ, ನಮ್ಮ ಅಪ್ಪನ ಹೆಸರ ಎಂದೋ ಬಂದೈತಿ. ಏನ ಆರ್ ಎಕರೆ ಹೋತ್ಲ ಅವಾಗ ನಮ್ಮ ಅಪ್ಪನ ಹೆಸರು ಬಂದೈತಿ.
ಇನ್ನೇನ್ ಕಾಕ, ಊರ್ ಬಡ್ಡ್ಯಾಗ ಎಂಟ್ ಎಕರೆ ಐತ್ಲಾ, ಅದ್ ಹೋತಂದ್ರ ನಿನ್ ಹೆಸರು ಬರ್ತೈತಿ.
ಹಾ,
ಮುತ್ಯ ಇವ್ ಕಬಡ್ಡಿ ಗೆದ್ದು ಬಂದಾರ್ತಿದ ಎಣ್ಣೆ.
ಮಾವ ಸೋತ ಬಂದಾರ ಇವ್ರ.
ಈ ಬಾವಾಗಳಿಗೆ ತಿನ್ಸೋ ಸ್ವಲ್ಪ ಕಡಿಮೆ ಮಾಡ್ರಿ.
ಗೆದ್ದು ಬಂದಾರತ್ತ ಮಾಡಿನು ಮಕ್ಕಳ್ರ, ಸೋತ್ ಬಂದಾರೇನೋ.
ಏ ಕಾಕ, ಆದ್ರೂ ನಾವ ತಿನ್ನೋದು ಕಡಿಮೆ ಮಾಡಿಲ್ಲ ನೋಡಿಲಿ.
ತಿನ್ನುದು ಕಡಿಮೆ ಮಾಡಿಲ್ಲ. ಅಯ್ಯೋ ಕಾಕ, ನೀವು ತಿತ್ತಿಯನ
ಏತಿತ್ರು ಮಕ್ಕಳು ಎಲ್ಲಾ ಕಲಾಸ ಮಾಡಿ ಹೋದ್ರಿ, ಎಲ್ಲಾ ಕಲಾಸ ಮಾಡಿ ಹೋದ್ರಿ.
ಆ ಕಾಕ, ಇನ್ನ ನೋಡಕ್ಕೆ ನಮ್ಮದ.
ಇನ್ ಮುಂದಾಟಿ ಕಪ್ ತರದು, ಆದ್ರ ನಮ್ಮ ಹಠ ಬಿಡುದು ಬೇಡ.
ಹ್ಮ್
ಎಂದು ಸೋತ ಬಂದಾರಿ, ಇಂದವ್ರು ಗೆದ್ದು ಬರ್ತಾರತ್ತ ಮಾಡಿಲ್ಲ.
ಏ ಕಾಕ, ಕಾಕ ನಾ ಹೇಳುದು ಕೇಳು, ನಾವೇನ್ ಸೋಲಾವ್ರನ? ಅದೆಲ್ಲ ಪಾಲ್ಟ ಹಂಪೈರ್ದ
ಅಂಪೈರ್ದಂಗ
ಹೇಳು.
ಅಲ್ಲ, ಆ ಮಕ್ಕಳ ಹಿಂದ ಬಂದು ಕೂತ್ರ ತಿಂಡಿದ್ರ ಮುಂದ್ ಬರ್ಬೇಕಾಗಿತ್ತ ಅವ್ರ.
ಹಾ, ಮತ್ತ ಪಾವರ್ ಇದ್ರ ಮುಂದ್ ಬಂದ್ ಕೂತ್ಬೇಕಾಗಿತ್ತ.
ಮುಂದ್ ಬಂದ ಹಂಗ ಗ್ರೌಂಡ್ದಾಗ ಏಳು ಮಂದಿ ಇರ್ತಾರ.
ಅದಪ್ಪ ಏಳು ಮಂದಿ ನಾವ್ ಒಬ್ಬರು ಇಡೋಣ.
ಹಾ, ಅದನ್ನ ಹೇಳಿ.
ಅಲ್ಲಿ ಕಿಸಿ ಹಾಕ್ ಹೋಗಿರಿ ಏನ ಮಕ್ಕಳ್ರಿ?
ಏ ಕಕ್ಕ, ನಮ್ದು ಏನು ತಪ್ಪಿಲ್ಲಪ್ಪ.
ಏ ಕಾಕ, ಮೋಸಲೆ ಹಿಂದಿನ ಮಾರಿ ಬಂದ್ ಕೂತಿರಂದ್ರ ಏನ್ ಮಾಡೋಣ ನಾವ?
ಕಕ್ಕ, ಮೋಸಕ್ಕೆ ಯಾವ್ದು ಹೇಳಿ ನೀನ ಹೇಳಪ್ಪ ನೋಡೋಣ.
ಹಂಗೋ ನೀನ ಹೇಳಪ್ಪ.
ಮೋಸ ಆಗ್ಲಿ ಏನಾಗ್ಲಿ ಮಕ್ಕಳ ಏನ ಕಬಡ್ಡಿ ಅಂದ್ರ ಅಂದ್ರ ಕೈಯಾಗ ತಾಟ ಬಾಯಾಗ ಬೂಟ.
ಮಾಮ, ನಿಮ್ ಹೊಲ ಉಳಿಬೇಕಂದ್ರ ಇವ್ರಿಬ್ರನ್ನು ಕಬಡ್ಡಿ ಆಡೋದನ್ನ ಬಿಡಿಸ್ರಿ.
ಕರೆಕ್ಟ್ ಐತಿ ತಂಗಿ, ನೀ ಹೇಳ್ದ ಇವ್ರನ್ನ ಕಬಡ್ಡಿಗೆ ಹಚ್ಕೊಡಂಗಪ್ಪ.
ಮಾವ ನಿನ್ನ ಕಬಡ್ಡಿನ ಬಾರಿಪ್ಪ.
ನನ್ನ ಕಬಡ್ಡಿ ಕೇಳನ ಅದು ಬೇರೆ ಐತೆ.
ಏ ಮುತ್ಯಾನ ಕಬಡ್ಡಿ ಬಡ್ತಿಗ ಆಯ ಅಂದ ಹೋಗ್ಯಾಳಕ್ಕೆ.
ನನ್ನ ಕಬಡ್ಡಿ ಅಂದ್ರ ಹಗರಿದ್ದಿದ್ದಿಲ್ಲ ಆಗ. ನಾ ಚಡ್ಡಿ ಹಾಕಿ ಮೈದಾನಕ್ಕೆ ಹೋದ್ರ ಬಟ್ಟ ಎಲ್ಲಾರು ಒಪ್ಪಾಡಿ ದಾಂಡಿನ.
ನಮ್ ಕಾಕಾ ಕಬಡ್ಡಿ ಆಡೋದು ಕೇಳತ್ತೀರಿ ನೀವು? ಇವ್ ಕಬಡ್ಡಿ ಆಡೋದನ್ನ ಬೇರೆ ಇತ್ತ. ಇನ್ ಹೇಳ್ತಾನೆ ಕೇಳ್ರ ನಮ್ ಕಾಕಾ ಕಬಡ್ಡಿ ಆಡಿದ್ ಸುದ್ದಿ.
ಮತ್ತೆ ನೀ ಇವ್ರಂಗ ಆಸ್ತಿ ದೆಗಲ ಬಡ್ದಿದ್ವು.
ಏನ್ ಕಪ್ ತಂದಿದ್ರು?
ತಂಗಿ, ನಾವ ಕಬಡ್ಡಿ ಆಡ್ಬೇಕಾದ್ರ ಕಪ್ಪಿನ ದಶಿಂದ ಆಡ್ತಿದ್ದಿಲ್ಲ, ಹೆಸರು ಗಳಿಸೋ ದಶಿಂದ ಕಬಡ್ಡಿ ಆಡ್ತಿದ್ವಿ ನಾವು.
ಮಾವ, ಯಾವ ಊರ ಫಸ್ಟ್ ಬಂದ್ರಿ ನೀವು?
ಒಂದೂರು ಎರಡೂರು ಹೋದಲ್ಲೆಲ್ಲ ಫಸ್ಟ್ ನಮ್ಮ.
ಕಾಕಾ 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 ಕಾಕಾ, ಮತ್ತ ನಮಗ ನಮ್ಮಿಬ್ರಿಗೂ ನೈನಾನ ಯಾವಾಗ ಕೊಟ್ಟು ಮದ್ವಿ ಮಾಡ್ತಿ?
ಏ ಏನ್ ಮಾತಾಡ್ತೀವೋ ನೀ? ಏ ಕಾಕಾ, ತಪ್ಪ ತಿಳಿಬೇಡ ನೀ. ಈ ನೈನಾನ ಮದ್ವಿ ಮಾಡಿ ಕೊಟ್ಟಾಗನ ನಾವು ಮುಂದ್ ಕಬಡ್ಡಿ ಆಡಿ ಕಪ್ತಾರ ಅವ್ರ ಹೆಂಗೋ.
ಹಾ, ಕರೆ ಐತ್ಲ್ಯಾ.
ಇಲ್ಲ ಕಿಲ್ಲ, ನಾನ್ ಆಗಕ್ಕಿಲ್ಲ.
ನಾವು ಬಿಡಕ್ಕಿಲ್ಲ ಬಿಡಕ್ಕಿಲ್ಲ.
ನೀವ್ ಇವಾಗ ಇಟ್ಟು ಹಠ ತೊಟ್ಟರ್ಲ, ಕಪ್ಪ ತಂದಾಗ ನಿಮ್ಮ ಮದ್ವೆ ಮಾಡ್ತಾನ.
ಹಾ.
ಅನ್ಕತಕ ನಿಮ್ ಮದ್ವೆ ಇಲ್ಲ. ನಡಿ ತಂಗಿ, ಅವ್ರಿಗೆ ರೊಟ್ಟಿ ಮಾಡಿ ಹಾಕೋಕೆ.
ಕಾಕಾ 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 ಕಾಕಾ
ನೈನಾ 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 ಆದ್ರ ಬಿಡು, ಹೋಗೋರಕ್ ಬಿಡು.
ಏನ್ ಮಾಡ್ದವ?
ಇವ್ರು ನೋಡು, ಇವ್ರ ಹೆಂಗ್ ಕೂತಾರೋ, ಗಂಡ್ ಸತ್ತಾರ ಗೊತ್ತಿ.
ನಮ್ ಸಂಕಟ ನಮ್ಗಪ್ಪ.
ಅಲ್ಲ, ಏನಾರ ಹೇಳ್ರಿ ಯಪ್ಪ.
ಏನಾತು ನಿಮ್ಗ?
ನಮ್ಗ ಲೈಲ್ಯಾಂಡ್ ಚಿಂತೆ.
ಇವಂಗ
ಚಾಂದನಿ ಚಿಂತೆ.
ಏನಾತು ಮತ್ತ?
ಅವ್ರಿಬ್ರು ಹೊಯ್ಕೋತ್ ಹೋಗ್ಯಾರ.
ಆ ಹೆಂಗ ಮುಂದೆ?
ಐಶ್ವರ್ಯ ಬಂದ್ಲು.
ನೋಡಪ್ಪ, ಯಾವ್ದೂ ಸೀರಿಯಸ್ ಮ್ಯಾಟ್ರ ಒಟ್ಟ ಮುಂದ್ ಹೋಗಾಕ್ ಬಿಡಬಾರ್ದು. ನಮ್ಮ ಜೀವನ ನಮ್ಮ ಕೈಯಾಗೈತಿ. ನಿಮ್ಗೆ ಇದ್ದದ್ ಹೇಳುದಂದ್ರ ಏನ, ಹುಡುಗಿ ಕೈ ಕೊಟ್ರ ಅಂತ ಹೇಳಿ ಬಾರಿ ಹೋಗುದು, ಹೋಗಿ ಉರ್ಲ್ ಹಾಕೋದು, ಇಂತ ಯಾವ ಮಾಡಬಾರ್ದು. ಯಾವತ್ತೂ ಮಜಾ ಮಜಾ ಇರ್ಬೇಕ.
ಕುಡ್ರಿ ಖರೆ, ಅಟ ದಿವ್ಸ ಕಟ್ಟ ಒಂದ್ ಎರಡ್ ಎರಡ್ ಬಾಟ್ಲಿ ಆಗ್ಲಿ, ನಾಕ್ ನಾಕ್ ಬಾಟ್ಲಿ ಆಗ್ಲಿ, ಅಟ್ಟ ಕುಡ್ರಿ.
ಹಾ. ಆ.